ತನಿ ಹೇಳಿದಿ ಖರೆ ಗಂಡನ ಕೂತ್ಕೊಂಡು ಹೆಣ್ತಿ ಕಾಲ ಬಿದ್ದಾನ ಅವು ಯಾರು ಸ್ವತಃ ನಿನ್ನ ಧರ್ಮರಾಜ ಹೊತ್ತು ಹೊಂಟ್ರ ತನ್ನ ಮನಿ ಬಿಟ್ಟ ಹೊರಗೆ ಬರ್ಬೇಕಾದ್ರ ದ್ರೌಪದ ದೇವಿ ಕಾಲ ಬಿದ್ದ ಹೊರಗೆ ಬರ್ತಿದ್ದ ಯಾಕ್ರಿ ಹಿರಿಯಾರ ಹೌದು ಕಾಲ ಬಿದ್ದ ಬರ್ತಿದ್ದ ನೀ ಹೇಳ್ತಿ ಬರೀ ಬಾಯ್ ತುಂಡಿ ತುಂಡಿ ನಮ್ದು ಬರ್ಲೈತಿ ಲೇಖಿ ಹಿಡ್ಕೊಂಡ ಸ್ವತಃ ನಿನ್ನ ಧರ್ಮ ರಾಜ ದೇವಿ ಕಾಲ ಬೀಳಾರ ಹೊರಗೆ ಬರ್ತಿದ್ದಿಲ್ಲ ಇದು ಮಹಾಭಾರತ ಲೇಖಿ ಏನ ತಪ್ಪು ಮಾಡಿದ್ದ ನಿನ್ನ ಯಾವ ಧರ್ಮರಾಜ್ತಿ ಕಾಲ ಬೀಳ ಅಂತ ಏನು ಮಾಡಿದ್ದ ಹೆಣತಿ ಕಾಲ ಬೀಳುದು ಸ್ವಾಭಾವಿಕ ಗಾಂಡ ಬಿಳುದು ಹೇಳ ಏನ್ರ ತಪ್ಪು ಮಾಡಿದ ಅಂತದ ಇಲ್ಲಿ ಗಂಡನ ಕಾಲು ಬಿಳಬೇಕಂದಿಲ್ಲ ಗಂಡ ಕುತ್ಕೊಂಡು ಹೆಣ್ತಿ ಕಾಲು ಬಿದ್ದಾನು ಮಾತ ಮುರಿತ ಒಂದ್ ಮಾತಿ ಹೆಂಡತಿ ಸಂರಕ್ಷಣೆ ಕೂಡಿ ಅಂತ ಶಾಸನ ದ್ರೌಪದ ದೇವಿ ಸೀರೆ ಸೆಳಿತಿದ್ದ ಐದು ಮಂದಿ ಇದ್ದ್ರಿ ಯಾರ್ಯಾರ ಯಾರು ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ಐದು ಮಂದಿ ಗಾಂಡ್ರಿದ್ರಿ ಕರೆ ಯಾಕೋ ಮಗನ ನನ್ನ ಹೆಣ್ತಿ ಸೀರೆ ಯಾಕೆ ಜಗತ್ತಿ ಅಥವಾ ಒಬ್ಬರೇ ಮಗ ಎದ್ರಿ ಎದ್ದು ಹೋಗಬೇಕಾಗಿತ್ತು ಅವ್ ಸರ್ಕಾರಿ ಎದ್ದತಿ ಕೊನೆ ಯಾಕೋ ಮಗನ ಕೇಳ್ಕೋತ ಆಕಿನ ಬಿಡತಿದ ಇವನು ಜಗತ್ತಿದ್ ಅದಕ್ಕ ಕೇಳಿದ ಸುಮ್ ಕೆಳಗ ಚಂಡಾಕಿ ಯಾವ ಜಾಗನ್ಯ ಸಂರಕ್ಷಣೆ ಮಾಡಿದೆ ನಿನ್ನ ಕೈಲಿ ಆಗಿಲ್ಲ ನಿನ್ನ ಮಾತ್ರ ನಮ್ ಎಟ್ಟಿಗೆ ಹಚ್ಚಿ ನೋಡಿ ಹೇಳಿ ಕೇಳಿ ಏ ಶಾಸ್ತ್ರ ಎಕ್ಕಿಲಿ ಹೌದಲ್ಲ ಯಾವ ಸತ್ಯವಾನನ ಪ್ರಾಣ ಯಮಲೋಕ ತಗೊಂಡು ಹೋಗಿದ್ದ ಯಮರಾಜ ರಾಜ ಕರೀದಿಲ್ಲ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜ ಹೋಗಿ ಯಮರಾಜನ ಸಂಗಾಟ ಹೋರಾಡಿ ಸಪ್ತಗಂಡನ ಪ್ರಾಣ ತಂದ ಮರಳಿ ಮೆಟ್ಟಿಗೆ ಹೆಚ್ಚಿಬಿಟ್ಟಾಳ ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯಗಳ ಶರಣನ ತಾಯಿ ಆದಿಶಕ್ತಿ ಹೌದು ಹೌದು ಹುಲಿ ಸತ್ತ ಪ್ರಾಣ ತಂದ ನಾವು ಮೆಟ್ಟಿಗೆ ಹೆಚ್ಚಿದೀವಿ ಸತ್ತ ಹೆಣ್ತಿನ ತಂದ ಮೆಟ್ಟಿಗೆ ನಿಮ್ಮ ಗಂಡ ಹಾಡ ಒಳಗ ಯಾವ ಮಗ ತಂದು ಮೆಟ್ಟಿಗೆ ಹೆಚ್ಚನ ಹೇಳ ಮುಂದಿನ ಸಂದಿಗೆ ಮೂರು ನೋಡೋಣ ಇವ್ರ ಮನ್ಯಾಗ ಚಲೋ ಇದ್ದು ಹೆಂಡ್ತಿಗೆ ಒಂದು ಚರಿಗೆ ನೀರು ಎದ್ದು ಕೊಡಂಗಿಲ್ಲ ಇವನ್ನ ಸತ್ತಕಿನ ಮೆಟ್ಟಿಗಸ್ತಾನ ಇವಲಿದ ಆ ಕೆಲಸ ನಿಂದಲ್ಲ ನಾನು ಝೋಡು ನೀ ಆಗಂಗಿಲ್ಲ ಆಗುದಿಲ್ಲ ಅವು ಮೊದಲಿನ ತಲಿಯಾಗ ಇದೊಂದು ಪಕ್ಕಾ ಮೈಂಡದಾಗ ಇಟ್ಟವ ಇಟ್ಟು ನನ್ನ ಝೋಡು ನೀ ಆಗಂಗಿಲ್ಲ ಆಗುದಿಲ್ಲ ಸುಮ್ಮ ಬೇಕು ಅಂತೇಳಿ ಸಾಗ ಹೌದೌ ಬೇಕಾ ಅದೇನತ್ತಾರಲ್ಲ ನಾ ಮನಸ್ ಮಾಡಿದ್ರ ಜಾಗದ ಡಪ್ಪು ನಾನು ಹಂಕಾರ ಬಂದೈತಿ ಅಂದೆಲ್ಲ ಲಕ್ಷ್ಮಣ ಇವತ್ತು ನನ್ನ ಮನಸ್ಸಿನ ಮುಖಾಂತರ ಮಾತು ಹೇಳತ್ತ ಕೇಳಿದ ಬಾಳ ದಿವಸ ಟೇಜಿ ನಡ್ದು ನೋಡಲು ಮಸೀಪಿನ ವಿದ್ಯಾಗ ನಾನೇ ಬಂದೈತಿ ಅಂದಿಲ್ಲ ನನಗ ಜ ನಾನತ್ವ ನಾನೇ ನನ್ನಲ್ಲಿ ಬಂದಿತ್ ಅಂದ್ರ ನೀರ್ತಿದ್ಯೋ ಯಾವ ಮೂಲಯಾಗಿದ್ದೀನಿ ಆಗಿದ್ದೀನಿ ಲಸ್ಮು ಇಲ್ಲ ಆ ಮೂಲ್ಯಾಗ ನಿನ್ನ ಖೂನು ಇದ್ದಿದೆಯಲ್ಲ ಅವಲ್ಲ ನಿನ್ನ ಕಾನ ಕೂನ ಇದ್ದಿದೆಯಿಲ್ಲ ನೀ ಬಂದಿದ್ದನ ಮತ್ತು ನಮ್ಮಿಂದ ಮುಂದಕ್ಕೆ ಕರೆ ಮತ್ತು ನಿಮ್ಮ ನಿಮ್ಮ ಗಂಡ ಹಾಡಾರ ತಂದದ ಮುಂದಕ್ಕೆ ನಾವು ಏ ಮಗ ದಾಳಿ ಹಣಿ ಮಾಡಿ ಹೋ ನಾ ಈ ನೀನು ಮತ್ತು ಬೇಕಾದ್ರೆ ಮುಂದಿನ ಸಂದಿಗೆ ಹಾನಿ ಮಾಡಿ ಹೇಳಮಿದ್ರೆ ಹೌದ್ಲ ಹೋದ್ರೆ ಕೈ ಎತ್ತಿ ಹೇಳ್ತೀನಿ ನೋಡಿರಿ ನಿಮ್ಮ ನಿನ್ನ ಇನ್ನ ಹಿಂದ್ ಎಟ್ಟಿ ಎಟ್ಟದ್ ಉಪಕಾರ ಮಾಡ್ಲಕ್ ಹೋಗ್ಲಿ ಅಪಕಾರ ಮಾಡ್ಕೋತ ಹತ್ತು ಬೇಡ ಲ್ಯಾಕಲಿ ನಡದೈತಿ ಸುಮ್ ನಡಿ ಹಂಕಾರ ನನ್ನಲ್ಲಿ ಬಂದಿಲ್ಲ ಹಂಕಾರ ನಿನ್ನಲ್ಲಿ ಬಂದದ ತಂಗಿ ನಾ ನಾ ಅಂತ ಹೇಳಿ ಸ್ವತಃ ಮಗಳಂದ್ರು ಕಬರ್ಗಿಡದಿಲ್ಲ ಅಪಹರಣ ನೀವು ಗಂಡ ಹಾಡವ್ರು ಸೀತಾ ಸ್ವತಃ ರಾವಣನ ಮಗಳ ಇಲ್ಲ ಸ್ವತಃ ಮಗಳನದು ನೋಡ್ಲಿಲ್ಲ ಕಬ್ರಿಗೆ ಮಗಳನ್ನ ಓದಿ ಇಟ್ಕೊಂಡು ಕೂತಿಲ್ಲ ಅಲೋಚನೋ ಹ ಯಾಕಂದ್ರೆ ಇವ ಲೆಕ್ಕ ತಗದು ಕುಡಾತಿ ನಿನಗೆ ಸುಮಾ ಹೌದು ಹೌದು ನಮ್ಮ ಜುಳು ಖಾಸೇನೆ ಹೌದು ಮೈಯದ ಕೈ ನೇಮಿ ಹಿಡಿದೆ ಹ ಪಕ್ಕ ಐಂತ ನಿನ್ನ ಕೊಳಕ ಹಿಡಿಸಬೇಕಾತಿತು ನಾವು ಕರೆ ಇದ್ ಕರೆ ಅದಕ್ಕೆ ಇರ್ಲಿ ಇರ್ಲಿ ಇನ್ನು ಅದಕ್ಕೆ ಮೆಟ್ಟಿಗೆ ಕೇಳಾ ಯಾರು ಯಾವ ಶಾನ್ಲಾ ದೇವಿ ಹ ಕುಷ್ಟ ರೋಗಾತಿ ಕೈ ಕಾಲೊಳಗ ಕಿಂ ರಕ್ತ ಭಸಿತಿತ್ತು ಮಂಡಕಾಲಿದ್ದು ಈ ಮಂಡಕಾಲಿನ ಗಾಂಡ ಹೆವಳಂಕಿ ಮುನಿಯೋ ಹೌದು ಹೌದು ಸುಮ್ಮ ಗೊಪ್ಪು ಕುಂಡ್ರೆಬೇಕಲ್ಲ ಮನಿಯೊಳಗ ಸ್ತ್ರೀಯರ ಮೇಲೆ ಮನಸ್ಸು ಮಾಡಿದಿ ಪರಸ್ತ್ರೀಯರ ಮೇಲೆ ಮೋಹ ಮಾಡಿ ಮಾಡ್ಕೊಂಡು ಹೆಣ್ತಿಗೆ ಹೇಳಿದಿ ಯಾರಿಗೆ ಶಾಂಡ್ಲಾದೇವಿ ಅಕ್ಕಿ ಅನಿಲ ದೇವಿನ ಓದ್ತಾರು ಶಾಂಡ್ಲಾದ ಅಕ್ಕಿ ಹೇಳತ ಸಾಯುಕಿತ್ತ ಮೊದಲ ಒಂದ್ ಇಚ್ಛೆ ಆಗೈತಿ ಹೆಣ್ಮಾಗಳದ ಅಕ್ಕಿ ಮ್ಯಾಲ ನನ್ನ ಮನಸ್ಸಾಗೈತಿ ಅಕ್ಕಿ ಮನ್ಸಕ್ ಹೋಗ್ ನಾನು ನೀ ತರ್ಬೇಕಲ್ಲ ಅಕ್ಕಿ ಮನ್ಸಕ್ ಹೋಗಂಗ ನನಗ ಆಸೆ ಆಗೈತಿ ಹೌದು ಪತಿಯವ್ರ ಧರ್ಮದ ಹೆಣ್ಮಾಗಳಿದ್ದಳು ಯಾಳ ದೇವಿ ಗಾಂಡ ಸಾಯುಕಿತ್ತ ಮುಂಚೆ ಇಂತ ಮನಸ್ಸಾಗೈತೆ ಅಂದ್ರ ಮುಕ್ತಿ ಸಿಗಬೇಕಾದ್ರೆ ಇವ್ ಹೇಳ್ದಂಗೆ ಇವನ ಮನಸ್ಸು ತೃಪ್ತಿ ಮಾಡ್ಬೇಕ ತಿಳ್ಕೊಂಡ ಒಂದು ಡೊಳ್ಳಡಿಗೆ ತಗೊಂಡ ಬಿದಿರಿನ ಬುಟ್ಟಿ ಮಾಡಿಕೊಂಡ ಬಿದಿರಿನ ಬುಟ್ಟಿ ಒಳಗೆ ಮಾಂಡ ಕಾಲಿನ ಗಾಂಡನ ಇಟ್ಟುಕೊಂಡ ಅಡವಿ ಆರ್ಯಾಣದೊಳಗಿಂದ ಹಾದ ನಡೆದಳು ನಡೆಯುವಂತ ಟೈಮ್ ಒಳಗ ಸುಮ್ ಮಾಂಡ ಕಾಲಿನ ಗಾಂಡಿಯಾಗ ಏನ್ ಮಾಡ್ತಾ ಸುಮ್ ಕೊಂಡ್ರ ವಾದ್ಯಡ್ಲಾಕ್ ಚಾಲೋ ಮಾಡ ಲಟಿ ಪಿಟಿ ಲಟಿಪಿಟಿ ವಾದ್ಯ ಆಡ್ಲಾಕ್ ಹತ್ತ ಒಬ್ಬ ಮಾಂಡವ್ ಋಷಿ ತಪ್ಪಾಗತ್ತಿದ ಅಡಿವಿ ಆರ್ಯಾಣದೊಳಗ ಒಂದ್ ಗಿಡದ ತ್ಯಾಕ ಖರೀಯ ಗಿಡದ ಟೊಂಗಿ ಹರಿಯುತ್ತ ಗಿಡದ ಟೊಂಗಿಯಾಗ ಮ್ಯಾಲ ಕಾಲಕಿ ತೆಳಗ ತೆಲಿ ಜೋತ್ ಬಿಟ್ಟ ತಪ್ಪಾಗ ಇಲ್ಲ ಕತ್ತಿದ್ದೀ ಈ ಕಾಲಿನ ಗಾಂಡ ಯಾವ ಈ ಗಾ ಗಾಂಡನ ಕಾಲದ ಹೋಗಿ ಆ ಮಾಂಡವ್ ಋಷಿ ನೆತ್ತಿ ಬಿಡೋದು ಬಡವ ಕೆಟ್ಟ ಕೋಪಿಸ್ಟಿದ್ದ ಮಾಂಡವ್ ಋಷಿ ಅಂದ ಎಷ್ಟೋ ವರ್ಷ ತಪ್ಪಾಗೈಲಾಕೈತಿ ನನ್ನ ನೆತ್ತಿಗೆ ವಾದ ನಾನಪ್ಪ ಯಾವ್ ಭಂಗ ಮಾಡ್ಯನಲ್ಲ ಸೂರ್ಯ ಉದಿ ಆಗುದ್ರೊಳಗಾಗಿ ಆ ಮಗನ ಪ್ರಾಣ ಹೋಗ್ಲತ್ತ ಶ್ರಾಪ ಕೊಟ್ಟ ಬಿಟ್ಟ ಮಾತ್ ಬಿಟ್ಟು ಚಿಂತಿ ಬಿತ್ತು ಶಾಂಡ್ಲ ದೇವಿಗೆ ಅವಾಗ ಅಣ್ಣ ಗಾಂಡಗ್ರಿ ಆಶಯ ಆಗಿ ಐತಿ ಪರೋ ಸ್ತ್ರೀಯರ ಮನ್ಸಕ್ ಹೋಗ್ಬೇಕೀರಿ ನಾರೇ ಇವನ ಮನಸ್ಸು ಯಾಕಂದ್ರೆ ಇವ್ನ ಆಶಾ ಪೂರ್ಣ ಮಾಡ್ಬೇಕು ಬಳಕೆ ಇವ್ ಮುಕ್ತಿ ಸಿಗಂಗಿಲ್ಲ ಇರ್ಲಿಕ್ಕ ಇವನ್ ಆಂತ್ರ ಪಿ ಸಾತಾನ ಇವನ್ ಮುಕ್ತಿ ಯಾಕಂದ್ರೆ ಆಶಾ ಪಡ್ದದ ಆಶಾ ಇಚ್ಛೆ ಆಗ್ಲಿಕ್ಕೆ ಪೂರ್ಣ ಆಗ್ಲಿಕ್ಕಂದ್ರೆ ಅಂದ್ರೆ ಅಂತರ್ ಪಿ ಸಾತಾನೋ ಇವರೇ ಶ್ರಾಪ ಕೊಟ್ಟ ಸೂರ್ಯ ಉದಿಯಾದ್ರ ಗಂಡನ ಪ್ರಾಣ ಹೋಗ್ಲಿ ಅಂದಾನೆ ಅಂತ ಹೇಳಿ ತಿಳ್ಕೊಂಡು ಅವಾಗ ನನ್ನ ತಾಯಿ ಶಾಂಡ್ಲಾದೇವಿ ವಿಚಾರ ಮಾಡ್ತಾಳ ಏನಂತ ಮಾಡ್ತಾಳು ಸೂರ್ಯ ಆದ್ರೆ ಹುಷಿ ಆಡಿದ ಮಾತು ಹುಷಿ ಹೋಗಂಗಿಲ್ಲ ಸೂರ್ಯ ಆದ್ರೆ ನನ್ನ ಗಂಡನ ಪ್ರಾಣ ಹೋಗುವಂಗಿತ್ತಂದ್ರ ಹೇಳ್ತಾಳೆ ಏ ಆ ನೀ ಆದ್ರೆ ನನ್ನ ಗಂಡನ ಪ್ರಾಣ ಹೋಗುವಂಗಿತ್ತಂದ್ರ ಒಟ್ಟ ಆಗಲಕ್ಕೆ ಹೋಗ್ಬೇಡ ಹಾನಿ ಇಟ್ಟು ಬಿಟ್ಟಳು ಸೂರ್ಯದೇವ ಐದು ದಿವಸ ಉದೇನು ಆಗಿಲ್ಲ ಮೂರ್ ದಿವಸನು ಹೇಳ್ತಾರೆ ಹಿಂಗ ಶಾಸ್ತ್ರಕ್ಕೆ ಸಹಸ್ರ ಮುಖ ಅದಮ್ಮ ಯಾರ ಮೂರು ದಿವ್ಸ ಹೇಳ್ತಾರೆ ಯಾರ ಮೂರು ತಾಸು ಹೇಳ್ತಾರೆ ಯಾರ ಮೂರು ನಿಮಿಷ ಬಾಳೆ ಯಾವ ಶಾಸ್ತ್ರಕ್ಕೆ ಸಹಸ್ರ ಮುಖ ನಮಗೆ ತಟ್ಟ ಹೇಳಬೇಕಾಗಿ ಸ್ವತಃ ದೇವ ದೇವನ ಆಗ್ಲಿಲ್ಲ ಬಂದಿ ಪಾದಕ್ಕೆ ಹೋಗ್ ಶರಣಾಗ್ಯಾರ ತಕೊಂಡಳ ಖರೀಯ್ ಕರೀದ್ ಅಲ್ಲಿ ಸಹಿತ ಕುಷ್ಟ ಹತ್ತಿದ ಗಂಡನ ರೋಗ ಸಹಿತ ತೊಳಸಳು ಹೊಳೆ ಪ್ರಾಣ ತಿರುಗಿ ಕೊಟ್ಟಳ ಹೌದು ನಮ್ಮ ಹೆಣ್ಣು ಒಳಗೆ ಇಂತಾವ್ ಮಾಡ್ಯಾವ್ದಾಗ ಇವ್ರ ಹಂಗಲ್ರಿ ಈ ಕಡೆ ಹ್ಯಾಂಡತಿರ್ಲಾಕಾಗಿ ಮತ್ತೊಂದು ಕಡೆ ಚಾಂದ್ ಇರ್ತತಿರ ಇವು ಮೇಟಿಗ್ ನೀ ಮೇಟಿಗೆ ಹಚ್ಚೋದಾಗ ಮಾತಾಡ್ಬೇಡ ತಮ್ಮ ನನಬಿ ಒಂದ್ ರೂಪಾಯಕ ನಿನಗ ಹೆಣ್ತಿ ಸುಮ್ಮ ತಾತ್ಕಾಲಿಕ ಕಾಮದ ಕಾಮದಾಟ ಚೆಲ್ಲಾಟಕ್ಕೆ ಬಂದಾಗ ಅಟ್ಟ ಹೆಣ್ತಿ ನಿನಗ ಎನಿ ಟೈಮ್ ಹೆಣ್ತಿ ಅಲ್ಲ ನಿನಗ ಆಗಲ ನೀಡಿ ಕೊಡುವಂತ ಟೈಮ್ ಒಳಗೆ ನಿನಗ ತಾಯಿ ಸಮಾನ ಆಗ್ತಾಳು ನಿನಗ ದೇನೇ ಮಾಡ್ಕೊಂಡ ಕಷ್ಟ ಸುಖ ಹೇಳುವಂತ ಟೈಮ್ ಒಳಗ ಅಪ್ಪ ರೂಪ ತಾಳ್ತಾಳ ತಾಳತಾಳ ನಾಕ ಮಂದಿ ಅಕ್ಕ ಗೆಳತಿಯರ್ ಅಂದ್ರ ಆ ತನ್ನ ಸಮಾನ ಆಗ್ತಾಳೆ ಒಂದು ಗಳಿಗೆ ಬೇಕಾಗಿ ಒಂದು ಗಳಿಗೆ ಅಷ್ಟೆ ನಿನಗೆ ಹೆಣ್ತಾ ತಾಳುವಿನ ಹೌದು ಹೌದು ಎನಿ ಟೈಮ್ ನಿನಗಕ್ಕೆ ಹೆಣ್ತಾ ಅಲ್ಲ ಹೌದು ಹೌದು ಹಂಗಾ ಒಂದು ಭ್ರಮೆ ಬಡದದರಿ ಬಡದ ಬಡದ ಕಾಮಣೆ ಆಗಿತಿ ನನ್ನಿಂದ ಆಗೈತಿ ನಾ ಮಾಡಿ ನಾ ಬಹಳ ದೊಡ್ಡ ಅಂತ ಹೇಳ್ತೇನೋ ಹೌದು ಹೌದು ಅದಕ್ಕೆ ಈಗ ಏನು ಹೇಳ್ತಾರೋ ಏನಂತ ಹೇಳ್ತಾರಿ ಗಂಡ ದೇವರ ದೊಡ್ಡವ ಅಂತ ಹೇಳಕೋತ ಬಂದದಿ ನಿನ್ನ ಗಂಡ ದೇವರ ಅಡ್ಡ ನೋಡಿ ಹಾಡಿ ಕೊಟ್ಟು ಬಿಡೋನು ಸೋ ಕೊಡ್ಲೇ ಹೊರಗೆ ಎದು ಅಲ್ಲದ ಗಂಡ ಹಾಡೋ ಏ ಗಂಡ ದೇವ್ರ ದೊಡ್ಡದ ಅಂದೇ ನೆತ್ತ ತಮ್ಮ ಗಂಡ ದೇವ್ರ ದೊಡ್ಡದ ಅಲ್ಲ ತಿಳಿಸುವ ಅಪ್ಪ ಹೆಚ್ಚಿನ ಒಂದೇ ತಮ್ಮ ಮಿರುಗಿ ಊರಾಗ ಸನೆ ತಗೊಳ್ಳಾರ್ದ ಅಪ್ಪನ ತಂಗಿ ಏ ಸೀರೆ ಆದ್ರೆ ಬಿಟ್ಟಿಲ್ಲಪ್ಪ ನಿಮ್ಮ ಅಪ್ಪ ಅಂದ ನಿಮ್ಮ ಅಪ್ಪನ ಕೂನ ತಗದ ಕುಡವೆ ಇಲ್ಲದ ಹೆಣ್ಣಿನ ಸೀರೆ ತಗೊಳ್ಳಾರ್ದ ದೊಡ್ಡ ವಾಗ್ತಾನಂದಿ ನಾನು ನಿಮ್ಮ ಗಂಡ ದೇವ್ರ ಗಣಪತಿ ಬರ್ತದೋ ಈಗ ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನೆಯ ಬರಬೇಕಾದ್ರ ಒಂದು ಕುವುಸ ಬೇಕೋ ಹೌದು ಹುಲಿ ಏ ಕುಸಾರೆ ಬೇಕ ನಿಮ್ಮ ದೇವರ ಹೇಳಕ್ ಜಂಪರ್ ತೀಸ್ರೆ ಬೇಕು ತಮ್ಮ ಅವನ ತಿಳಿಯಾಗೆ ಸೀರಿ ಸನೇಕ ಹೊಸಗಳೊಡ್ಡ ನೀ ಈಗ ಬಂದಿ ಈಗ ಬಂದ ತಳದಾಗ ಯಾವ ನೀನು ತೆಗೆದ್ಬಿಟ್ಟ ನೋಡ್ ನೀ ಮಾಪ ಅವಗ್ ಬೇಕಾಗಿತಿ ಮಾತಾ ಸೀರಿ ಬೇಕಾಗಿತ್ತು ಮೊದಲ ವರ್ಸಕೊಮ್ಮಿ ಗಣಪತಿ ಬರ್ತಾನೆ ಗಣಪತಿ ಬರಬೇಕಾದ್ರೆ ಏನೊಂದು ಅಂಗಿದರಿವಿಯಾಗ ಬರಂಗಿಲ್ಲ ಪಡಾಳಿಯಾಗ ಬರಂಗಿಲ್ಲ ಪ್ಯಾಂಟ್ ಪೀಸಿನ ಆಗ ಬರಂಗಿಲ್ಲ ನನ್ನ ಚಾಜ್ ತಗೊಳಂಗಿಲ್ಲ ದೊಡ್ಡಕ್ಕೆ ಬಾಯಿ ಮಾಡಿ ಹೋಗಿ ಕರಿ ಒಂದು ಜಂಪರ್ ಪೀಸ್ರೆ ಬೇಕು ಬಿಟ್ಟರೆ ಕುಬುಸ್ ಕಣಾರೇ ಬೇಕ ಯಾಕ ದೊಡ್ಡ ಗಂಡು ಹಾಡೋರ ನಮ್ಮ ಕುಬುಸು ನಿಮ್ಗೆ ಯಾಕೋ ಸೂರ ಕೇಳಿ ಸೂರ್ಯ ನಾಮ ಜಂಪರ್フィス ನಿಮಗೆ ಯಾಕೆ ಹೌದು ಬಿಟ್ಟು ಮಾಡೋರು दगದ ನೋಡು ತಗೊಳ್ಳಂಗಿಲ್ಲ ತನಿ ಹೇಳ್ತಿಕರೆ ಏನು ಮಾಡ್ತಿ ಈ ಶರೀರ ಅನ್ನುವಂತ ಸೀರಿ ನಿನಗಾದ್ರೂ ಬೆನ್ನ ಬಿಟ್ಟಿಲ್ಲ ಬಿಡ ಬಿಡ ಇಲ್ಲ ಎಂತಂತ ತತ್ತಿಸ್ ಕೋಟಿ ದೇವನ ದೇವತ್ಯರಿಗೆ ಆದರೂ ಸೈತಿ ಸೀರಿ ಬೆನ್ನ ಬಿಟ್ಟಿಲ್ಲ ಅರಿ ಬ್ರಹ್ಮದಗಳು ಬಿಟ್ಟಿಲ್ಲ ಇದು ಮಾಯೆ ಏಳು ಪದರ ಸೀರಿ ಇतला ಇದು ಐತಿಲ್ಲ सुವಿತಾ ਸੁವಿಚಾರನ ತಾನು ಮನಸ ಆಸಂ ಶಕ್ತಿ ಸತ್ವಪತಿ ತುರಿ ದೇಹ ಪದಾರ್ಥ ಭಾವನೆ ಅನ್ನುಂತ ಅದೋ ಏಳು ಪದರ ಸೀರಿ ನಾ ನಾವಂಗ ಬೆನ್ನ ಬಿಟ್ಟಿಲ್ಲ ಬಿಡ ಬಿಡ ಇಲ್ಲ ಬಿಡಾಂಗೋ ಇಲ್ಲ ಅದೇಂಗ್ ಜೀವಾತ್ಮನವಂತ ದೇವರಿಗಾದ್ರು ಸಹಿತ ಈ ಏಳಪಾದ್ರ ಸೀರೆ ಬೇಕ ರಕ್ತದ ಅಭಿಷೇಕ ಹೌದು ಹಂಗ ಅವಂಗಾದರೂ ಆ ಸೀರೆ ಬೆನ್ನ ಬಿಟ್ಟಿಲ್ಲ ಮತ್ತೆ ನಿಮ್ಮ ಗಣಪತಿನೇನು ತರ್ತಿರ್ಲೆ ನಿಮ್ಮ ಗಣಪತಿ ಆದ್ರೂ ನಮ್ಮ ಹೆಣ್ಣಿನ ಕುಬುಸ ಬೆನ್ನ ಬಿಟ್ಟಿಲ್ಲ ಅವಾ ಬೇಕಾ ಮತ್ತ ಇನ್ನ ದೇವರ ದೊಡ್ಡ ಒಂದಿ ಹೊಟ್ಟ ಸೀರೆ ಹಚ್ಕೊಳ್ಳಾರ್ದ ಕಡೆಯಕ್ ಆಗ್ತನಂದಿ ನಿಮ್ಮ ಅಪ್ಪಲು ನಿಮ್ಮ ಮುತ್ಯ ಸೀರೆ ಉಟ್ಟನ ಹೇಳುತ್ತ ಯಾರ ಸಿರಿ ಒಟ್ಟ ಹಚ್ಕೊಳ್ಳಾರ್ದ ಇರುತ್ತೋ ನಾ ಹೌದ ತಮ್ಮ ಸತ್ಯಭಾಮಿ ಪೂಜೆ ಹಾಕಿಳ ತನ್ನ ಮನೆಯಾಗ ಹಸರು ವಟ್ಟ ಹೋಗ್ತಿದ್ದಿಲ್ಲೋತ ಕೃಷ್ಣ ಕೂತ ವಿಚಾರ ಮಾಡ್ಯಾನ ತನ್ನ ಮನೆಯಾಗ ಹೋಗುವುದಿಲ್ಲ ನಾನು ಹೆಂಗ ಹೋಗಲ್ಲ ಅಂತ ಮಾಡ್ತಾರೆ ಉಡಬೇಕಂತ ವಿಚಾರ ಮಾಡ್ಯಾವಾಗ ಅವತ್ತ ಕೃಷ್ಣ ಕುತ್ತ ಸೀರೆ ಊಟ ಒಂದೇ ಹಾಗೆ ಆಗ ಸಿಊಟ ಉಡುವ ಕೂಸಿನ ಒಂದು ತಂದಿದಾಗ ಒಂದ ಗಂಡ ಕೂಸಿನ ತಂದ ನಪ್ಪ ತನ್ನ ನನಗ ಜರ ಸಂಶಯ ಬರ್ತದ್ರಿ ಕೂಸಿನ ಒಳಗ ಎಂದಕ್ಕಿನ ಸಂಧಿನೇ ಆಗ ಒಂದ ಮಾತ ಹೇಳಿದ್ಯೋ ನನಗ ಏ ಗಂಡ ಇರಲಾರ ಒಟ್ಟ ಮಕ್ಕಳಾಗುವುದಿಲ್ಲ ಗೊತ್ತ ಗಂಡ ಕೂಸಿನ ತರುವಾಗ ಆ ಕೃಷ್ಣಗ ಯಾವ ಗಂಡ ಇದ್ದ ದೇವಲ್ ಹೋಗದಾಗೆ ಆಗೋಲದ ಕೀಚಕನ ಹೊಡಿಬೇಕಾದ್ರೆ ಭೀಮ ಏನ್ ಮಾಡಿದ್ದ ನಿಮ್ಮ ಭೀಮ ಸಹಿತ ಸೀರಿ ಒಟ್ಟ ನಿತ್ತು ಕ್ಷಣದಾಗ ಸಿರಿ ಊಟ ತಮ್ಮ ಗಡಿ ಮನೆಯಾಗ ಸಿರಿ ಊಟವಾದ ಮಾಡ್ಯ ನಪ್ಪ ಕಾವಾಗ ಕಾವಡ ಏ ಭಸ್ ಮಸೂನ ವಿಷ್ಣು ಸಹಿತ ಸಿರಿ ಊಟ ಏ ಸೀರೆ ಒಟ್ಟ ಮೋಹಿನಿ ಅವತಾರ ತಾಳಿ ಇದು ಭಸ್ಮ ಸೂರ ಮಳಿತ ಸೀರಿಯ ಒಳಗೋಲದ ಮೂರ ಲೋಕದ ಅರಸು ನಂತರ ಹೇಳ್ತಾರಲ್ಲ ಕೌರವ್ರ ಪಾಂಡವ್ರ ಪಗಡಿ ಆಟ ಆಡಾಗ ಕೈಯಾಗ ಸೋಲ ಆಗಿತ್ತ ಪಾಂಡವರಿಗೆ ಯಾವಾಗ ಹನ್ನೆರಡು ವರ್ಷ ವನವಾಸ ಬತ್ತೋ ಆಗಿನ ಕ್ಷಣ ಹನ್ನೆರಡು ವರ್ಷ ವನವಾಸ ಬತ್ತ ಒಂದು ವರ್ಷ ಅಜ್ಞಾತವಾಸ ರೂಪ ಬದಲಿ ಮಾಡಿ ನಿತ್ಯ ವಿರಾಟ್ ರಾಜನ ಮನೆಯಾಗ ಅಲ್ಲಿ ಅರ್ಜುನ ಸಹಿತ ಸೀರೆ ಉಟ್ಟ ನಿಂತು ಆವಾಗ ಇದೇ ನಿನ್ನ ಅರ್ಜುನ ಸೀರೆ ಉಟ್ಟ ಕೇಳ ಆಗ ಏನು ಮಾಡ್ತಿದ್ದ ಭರತನಾಟ್ಯ ಕಲಸು ಹೆಂಗಸ ಆಗಿ ನಿತ್ಯದ ಮನೆಯಾಗ ಅಲ್ಲಿ ಪ್ರಮೀಳ ಅಂತ ನಾಮ ಬಂದದ ನಿಮ್ಮ ಅರ್ಜುನಗ ಇವ್ರ ಎಲ್ಲ ಹೊರಗ ಬಂದ ಮ್ಯಾಲ ಹುಟ್ಟಾರ ಆವಾಗ ಏ ಹೊಟ್ಟೆ ಆಗಿರುತ್ತ ಒಬ್ಬ ನಿಮ್ಮ ಗಂಡ ದೇವರ ಸೀರೆ ಹುಟ್ಟ ಯಾರ ತಂಗಿ ಏ ಇವ್ರ ಗಂಡ ದೇವರ ಒಬ್ಬ ಇದ್ದ ಆವಾಗ ಆಂಜನಾ ದೇವಿ ಹೊಟ್ಟಿ ಒಳಗ ಹನುಮಂತ ಕೂತಾವ ನನ್ನ ಶರೀರ ಮಾತ್ರ ತೋರ್ಸಾವಲ್ಲ ಬಂದ ಜಗದಾಗ ಒಂದ ಚೋಟಿಯರಿಬೆ ನುಂಗ ಯವ್ವ ನಿನ್ನ ಹೊಟ್ಟ ಕಟ್ಕೊಂಡು ಬರ್ತ ನಂದು ಜಗದಾಗ ಏ ನನ್ನ ತಾಯಿ ಅಂಜನಾ ದೇವಿ ಚೋಟಿ ಎರಿಬಿ ನುಂಗಿದ ಬಾಳೆಗ ಏನು ಮಾಡ್ತಾಳು ಏ ಕೈಪ ಮಾಡಿ ಕಟ್ಕೊಂಡ ನಿಮ್ಮ ಹಣ ಮಾಪ್ಯದ ಆ ಜಿಗದ ಹೊರಗ ಬಂದ ಧರುಣಿಯ ಒಂದಾಲ ಎರಡಾಲ್ ಹಾ ಹಾ ಇಷ್ಟು ಸಮೇತ ಹೌದು ಹೌದಾ ಈಸು ಬಂದವ್ರಿಗೆ ಹೊಳಿ ಭಾಳ ಈಡಲ್ಲ ಅಲ್ಲ ಈಸ್ ಬಂದವ್ರಿಗೆ ಹೊಳಿ ಬಾಳ ಈಡಲ್ಲೋಡಲ್ಲ ಜೋಡ್ ಬೇಕಾ ಸೊಮ್ಮೆ ಸೀರಿ ಊಟ ಸನೇಕ ತಗೊಳ್ಳಾರ್ ಆಗತ್ತೆ ಆ ಸೀರೆ ಊಟ ತಿರ್ಗಿಯವ್ ಮೊದಲ ಇಲ್ಲಿ ಹೋಗಿ ಕೃಷ್ಣ ಸೀರೆ ಊಟ ಭೀಮ ಸೀರೆ ಊಟ ಅರ್ಜುನ ಸೀರೆ ಊಟ ವಿಷ್ಣು ಸೀರೆ ಊಟ ಈ ಅಲ್ಲದ ಇನ್ನೊಬ್ಬ ಸೀರೆ ಊಟ ಇದ ಕಲಿಯುಗದೊಳಗಿನ ದೇವ್ರ ಪಂಡ್ರಾಪುರದ ಬಿಟ್ಟಲ್ಲ ಸಕ್ಕು ಬಾಯಿ ಬಡತಿನಾಗ ಇವನು ಸೀರೆ ಉಟ್ಟದಾನ तो भूली हाँ। मात खरीद